ಹಾಯ್ ಎಲ್ಲರಿಗೂ ಕಥಾಕಣಜ ಯೂಟ್ಯೂಬ್ ಚಾನೆಲ್ಗೆ ಆತ್ಮೀಯವಾದ ಸ್ವಾಗತ. ನಾನಿವತ್ತು ಮೂರುಗಂಟು ಬೆಸೆದನಂಟು ಕಥೆಯ 21ನೇ ಎಪಿಸೋಡ್ನ ಜೊತೆ ನಿಮ್ಮ ಮುಂದೆ ಬಂದಿದ್ದೇನೆ. ಈ ಕತೆ ನಿಮಗೆ ಇಷ್ಟವಾಗಿದ್ದಲ್ಲಿ ಅಥವಾ ನೀವೇನು ಹೊಸದಾಗಿ ನಮ್ಮ ಚಾನಲನ್ನು ನೋಡ್ತಾ ಇದ್ದಲ್ಲಿ ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಕಥೆಯ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ. ಅವಳನ್ನು ಮನೆಯ ಬಾಗಿಲಿನ ತನಕ ಬಿಟ್ಟವನು ತನ್ನ ಆಫೀಸಿನ ದಾರಿ ಹಿಡಿದಿದ್ದನು. ಮನೆ ಒಳಗೆ ಕಾಲಿಟ್ಟ ಸೊಸೆ ಒಬ್ಬಳೇ ಬರುವುದನ್ನು ಕಂಡು ಗಲಿಬಿಲಿಗೊಂಡ ಪದ್ಮಿನಿಯವರು, ಇದೇ ನಮ್ಮ ಆರಾಧ್ಯ, ಒಬ್ಳೆ ಬರ್ತಾ ಇದ್ದೀಯಾ? ಎಲ್ಲಿ ನಿನ್ ಗಂಡ? ಅವನು ಬರ್ಲಿಲ್ವಾ? ಹೋಗ್ಬೇಕಾದ್ರೆ ಇಬ್ರು ಜೊತೆಗೆ ಹೋಗಿದ್ರಲ್ಲ ಎಂದು ಆಶ್ಚರ್ಯ ವ್ಯಕ್ತಪಡಿಸಿ ಕೇಳಿದರೆ ತಬ್ಬಿಬ್ಬುಗೊಂಡ ಹುಡುಗಿ, ಇಲ್ಲ ಅತ್ತೆ, ಅವರು ನನ್ನನ್ನು ಮನೆ ತನಕ ಬಿಟ್ಟು ಆಫೀಸ್ ಕಡೆ ಹೋದ್ರು, ಅದೇನೋ ಅರ್ಜೆಂಟ್ ಮೀಟಿಂಗ್ ಇದೆಯಂತೆ, ಹಾಗಾಗಿ ಹೋಗ್ಬಿಟ್ರು ಎಂದಿದ್ದಳು. ಓ ಹೌದಾ, ಅವನೊಬ್ಬ ಏನ್ ಗಂಡನೋ ಏನೋ, ಹೊರಗಡೆ ಸುತ್ತಾಡೋಕೆ ಹೆಂಡ್ತಿನ ಕರ್ಕೊಂಡು ಹೋಗಿ ಆಫೀಸ್ ಕೆಲಸ ಇದೆ ಅಂತ ಹೆಂಡ್ತಿನ ಮನೇಲಿ ಬಿಟ್ಟು ಮತ್ತೆ ಆಫೀಸ್ಗೆ ಹೋಗಿದ್ದಾನೆ ಎಂದವರು, ನಿಂಗೆ ಅವನ ಜೊತೆ ಹೊರಗಡೆ ಸುತ್ತಾಡಿ ಖುಷಿ ಆಯ್ತಾ ಆರಾಧ್ಯ ಎಂದು ನಗುತ್ತಲೇ ಕೇಳಿದರು. ಆದರೆ ಅವರ ಪ್ರಶ್ನೆಗೆ ಕಂಗಾಲಾಗಿ ಬಿಟ್ಟಿದ್ದಳು ಆರಾಧ್ಯ. ಯಾಕೆಂದರೆ ಅವರ ಬಳಿ ಸುಳ್ಳು ನೆಪ ಹೇಳಿ ತಾನೆ ಅವರಿಬ್ಬರು ಹೋಗಿದ್ದಿದ್ದು. ಕ್ಷಮಿಸಿ ಅತ್ತೆ, ನೀವು ತಪ್ಪಾಗಿ ತಿಳ್ಕೊಂಡಿದ್ದೀರಾ ಅನ್ನೋದಕ್ಕಿಂತ ನಾವು ನಿಮ್ಮ ಹತ್ರ ಸುಳ್ಳು ಹೇಳಿದ್ವಿ ಅನ್ನೋದೇ ಸತ್ಯ. ನಾನು ಅವಿನವ್ರು ಹೋಗಿದ್ದು ಹೊರಗಡೆ ಸುತ್ತಾಡ್ಕೊಂಡು ಬರೋಕಲ್ಲ, ನನ್ನ ತಾಯಿನ ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗೋಕೆ ಎಂದು ಸತ್ಯವನ್ನೇ ನುಡಿದಿದ್ದಳು ಆರಾಧ್ಯ. ಅಲ್ಲೇ ತನಕ ಅತ್ತೆ ಸೊಸೆಯ ಮಾತುಕತೆಯನ್ನು ಆಲಿಸುತ್ತಾ ಕೂತಿದ್ದ ಪೂರ್ಣಚಂದ್ರರವರು ಈಗ ಅವಳ ಮಾತು ಕೇಳಿ ಗಾಬರಿಗೊಂಡಿದ್ದರು. ವಾಟ್, ಏನಮ್ಮ ಹೇಳ್ತಾ ಇದ್ದೀಯ ಆರಾಧ್ಯ? ನಿನ್ನ ತಾಯಿನ ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗೋಕೆ ಹೊರಗಡೆ ಹೋಗಿದ್ರ? ಅಂಥದ್ದೇನಾಗಿದ್ಯಮ್ಮ ಜಾನಕಿ ಅವರಿಗೆ? ಏನಾದರೂ ಸಮಸ್ಯೆನಾ? ನಿನ್ನ ಮದುವೆ ಸಮಾರಂಭದಲ್ಲಿ ತುಂಬ ಚೆನ್ನಾಗಿದ್ರಲ್ಲ ಎಂದು ಕೇಳಿದವರಿಗೆ, ಹೌದು ರೀ, ತುಂಬಾನೇ ಚೆನ್ನಾಗಿ ನಕ್ಕೊಂಡು ನಕ್ಕೊಂಡು ಮಾತಾಡ್ತಾ ಇದ್ರು. ಈಗ ಇದ್ದಕ್ಕಿದ್ದ ಹಾಗೆ ಏನಾಯ್ತಮ್ಮ ಆರಾಧ್ಯ? ಏನಾದರೂ ಸಮಸ್ಯೆ ಇದ್ರೆ ಮುಚ್ಚುಮರೆ ಇಲ್ಲದೆ ಹೇಳ್ಕೊಳಮ್ಮ, ನಿನ್ನ ಕಷ್ಟಕ್ಕೆ ನಾವು ಜೊತೆಯಾಗಿರ್ತೀವಿ ಎಂದು ಅವಳ ಕೈ ಹಿಡಿದುಕೊಂಡು ಹೇಳಿದರು ಪದ್ಮಿನಿ. ಅವರ ಮಮತೆ ತುಂಬಿದ ಮಾತು ಪೂರ್ಣಚಂದ್ರರವರ ಪ್ರೀತಿಯನ್ನು ಕಂಡು ಆರಾಧ್ಯಳ ಮನಸ್ಸು ಪ್ರಫುಲ್ಲವಾಗಿತ್ತು. ಗಾಬರಿ ಆಗೋದೇನು ಬೇಡ ಅತ್ತೆ, ಅಮ್ಮನಿಗೆ ಆರೋಗ್ಯದಲ್ಲಿ ಸ್ವಲ್ಪ ಹೆಚ್ಚು ಕಡಿಮೆ ಆಗಿ ಆರೋಗ್ಯ ಹದಗೆಟ್ಟಿತ್ತು, ಅವರಿಗೆ ಕ್ಯಾನ್ಸರ್ ಇದೆ, ಅದಕ್ಕೇನೆ ಅವರನ್ನು ಬೆಂಗಳೂರಿಗೆ ಕರ್ಕೊಂಡು ಬಂದಿದ್ದು. ಒಂದೊಳ್ಳೆ ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗಿ ಟ್ರೀಟ್ಮೆಂಟ್ ಕೊಡಿಸಿ ಅಮ್ಮನ ಆರೋಗ್ಯ ಸ್ಥಿತಿನ ಸರಿಪಡಿಸ್ಬೇಕಂತ ಅವಿನವರಿಂದ ಅಮ್ಮನನ್ನು ಇವತ್ತು ಒಂದೊಳ್ಳೆ ಹಾಸ್ಪಿಟಲ್ಗೆ ಸೇರಿಸಿ ಅಡ್ಮಿಟ್ ಮಾಡಿ ಬಂದಿದ್ದೀವಿ ಎಂದವಳ ಧ್ವನಿಯಲ್ಲಿ ಅಡಗಿದ್ದ ನೋವನ್ನು ಪತ್ತೆ ಹಚ್ಚುವಲ್ಲಿ ಯಶಸ್ವಿಯಾಗಿದ್ದರು ಪೂರ್ಣಚಂದ್ರ ಮತ್ತು ಪದ್ಮಿನಿ. ಡಾಕ್ಟರ್ ಏನಂದ್ರಮ್ಮ, ಏನಾದರೂ ಸಮಸ್ಯೆ ಎಂದವರಿಗೆ, ಇಲ್ಲ ಮಾವ, ಕ್ಯಾನ್ಸರ್ ಇನ್ನೂ ಸೆಕೆಂಡ್ ಸ್ಟೇಜ್ನಲ್ಲಿ ಇರೋದ್ರಿಂದ ಏನೂ ಸಮಸ್ಯೆ ಇಲ್ಲ, ಟ್ರೀಟ್ಮೆಂಟ್ ಸರಿಯಾಗಿ ಕೊಟ್ಟರೆ ಎಲ್ಲ ಸರಿ ಹೋಗಿ ಮುಂಚಿನ ಥರನೇ ಆಗ್ತಾರೆ ಅಂದರು. ಹಾಗಾಗಿ ಅಮ್ಮನನ್ನು ಅಲ್ಲೇ ಅಡ್ಮಿಟ್ ಮಾಡಿ ಬಂದ್ವಿ ಎಂದು ಉತ್ತರಿಸಿದ್ದಳು ಆರಾಧ್ಯ.
ಓ ಹೌದಾ, ಸರಿನಮ್ಮ, ಏನಾದರೂ ಹಣದ ಸಮಸ್ಯೆ ಇದ್ದರೆ ಸಂಕೋಚ ಪಟ್ಕೊಳ್ಳದೆ ಕೇಳು, ಖಂಡಿತ ಸಹಾಯ ಮಾಡ್ತೀವಿ. ಆದಷ್ಟು ಬೇಗ ನಿನ್ನ ತಾಯಿ ಹುಷಾರಾಗ್ಲಿ ಕಣಮ್ಮ ಎಂದ ಪೂರ್ಣಚಂದ್ರರವರು ತಮ್ಮ ಕೋಣೆಯ ಕಡೆ ಮುಖ ಮಾಡಿದರೆ, ಆರಾಧ್ಯ ನೀನು ಹೋಗಿ ಕೈಕಾಲು ಮುಖ ತೊಳ್ಕೊಂಡು ಬಾರಮ್ಮ, ಏನಾದರೂ ತಿನ್ನುವಿಯಂತೆ ಎಂದವರು ಅಡುಗೆ ಕೋಣೆಯತ್ತ ಮುಖ ಮಾಡಿದರೆ ಆರಾಧ್ಯ ಮೌನವಾಗಿ ತನ್ನ ಕೋಣೆಯೊಳಗೆ ಹೊಕ್ಕಿದ್ದಳು. ಕಸ್ಟಮರ್ನ ಜೊತೆಗೆ ಮಾತುಕತೆಯಲ್ಲಿ ಬ್ಯುಸಿಯಾಗಿದ್ದ ಅಂಜಲಿಯ ಫೋನ್ ಒಂದೇ ಸಮನೆ ಬಡಿದುಕೊಳ್ಳಲು ಶುರುವಾಗಿತ್ತು. ಓ ಗಾಡ್, ಯಾರಿದು ತಲೆ ಕೆಟ್ಟವರು, ಕೆಲಸದ ನಡುವೆ ಪದೇ ಪದೇ ಫೋನ್ ಮಾಡ್ತಾ ಇರೋದು ಎಂದವಳು ಮತ್ತೆ ತನ್ನ ಕೆಲಸದಲ್ಲಿ ನಿರತಳಾದರೆ ಮತ್ತೊಮ್ಮೆ ಅವಳ ಫೋನ್ ಬಡಿದುಕೊಳ್ಳಲು ಆರಂಭಿಸಿತ್ತು. ಉಕ್ಕಿ ಬರುತ್ತಿದ್ದ ಕೋಪವನ್ನು ಹಲ್ಲು ಕಚ್ಚಿ ಬಂಧಿಸಿದ ಹುಡುಗಿ ಮತ್ತೆ ಆ ಕಸ್ಟಮರ್ ಜೊತೆ ಮಾತಾಡಲು ಮುಂದುವರಿದರೆ ಬಿಡುವಿಲ್ಲದಂತೆ ಮತ್ತೆ ಫೋನ್ ರಿಂಗ್ ಅನಿಸಲು ಶುರು ಹಚ್ಚಿಕೊಂಡಿತು. ಅಸಹನೆಯಿಂದ ಕಣ್ಣು ತೇಲಿಸಿದ ಹುಡುಗಿಗೆ ಸಿಟ್ಟು ನೆತ್ತಿಗೇರಿತು. ಫೋನನ್ನು ಕೈಗೆತ್ತಿಕೊಂಡವಳೇ ಕಸ್ಟಮರ್ ಕಡೆ ತಿರುಗಿ ಎಕ್ಸ್ಕ್ಯೂಸ್ ಮೀ ಎಂದವಳು ಫೋನ್ ಹಿಡಿದುಕೊಂಡು, ಯಾವ ಡಬ್ಬ ನನ್ನ ಮಗ ಕೆಲಸದ ಸಮಯದಲ್ಲಿ ಫೋನ್ ಮಾಡ್ತಾ ಇರೋದು, ತೆಗೆದು ಬಾರಿಸಿ ಬಿಡಬೇಕು ಅನ್ನುವಷ್ಟು ಕೋಪ ಬರ್ತಿದೆ ಎಂದವಳು ಬುಸುಗುಡುತ್ತಲೇ ಹೊರಬಂದಿದ್ದಳು. ಫೋನ್ ತೆಗೆದು ನೋಡಿದವಳಿಗೆ ಅಚ್ಚರಿಯಾಗಿತ್ತು. ಇದ್ಯಾವುದು ಅನ್ನೋನ್ ನಂಬರ್ ಎಂದವಳು ಅನುಮಾನಿಸುತ್ತಲೇ ಫೋನ್ ರಿಸೀವ್ ಮಾಡಿದರೆ ಅಲ್ಲಿಂದ ಹಲೋ ಅಂಜಲಿ ಅವರೇ ಅನ್ನುವ ಮುದ್ದಾದ ಧ್ವನಿ ಬಂದಿತ್ತು. ಆ ಧ್ವನಿಯನ್ನು ಕೇಳಿಸಿಕೊಂಡವಳು ಕ್ಷಣ ಮಾತ್ರದಲ್ಲಿ ಅದು ಯಾರ ಧ್ವನಿ ಅನ್ನುವುದನ್ನು ಪತ್ತೆ ಹಚ್ಚಿ ಬಿಟ್ಟಿದ್ದಳು. ರೀ ಆಕಾಶ್, ಏನ್ರಿ ಗೋಳು ನಿಮ್ದು? ಪದೇ ಪದೇ ಫೋನ್ ಬಡ್ಕೊಳ್ತಾ ಇದ್ದಿದ್ದು ನಿಮ್ಮ ಕಾರಣದಿಂದನಾ? ಅಲ್ಲ ರೀ, ಕೆಲಸದ ಸಮಯದಲ್ಲಿ ಫೋನ್ ಮಾಡಬಾರ್ದು ಅನ್ನೋ ಬೇಸಿಕ್ ಕಾಮನ್ ಸೆನ್ಸ್ ಕೂಡ ನಿಮಗಿಲ್ವಾ? ಅದು ಸರಿ, ನಿಮ್ಗೆ ಯಾರು ನನ್ನ ನಂಬರ್ ಕೊಟ್ಟರು? ನನ್ನ ನಂಬರ್ ಕೊಟ್ಟಿರೋ ಆ ಡಬ್ಬ ನನ್ನ ಮಗ ಯಾರು? ಮೊದಲು ಅವನಿಗೆ ಗ್ರಹಚಾರ ಬಿಡಿಸ್ಬೇಕು. ಈಗ ಕಾಲ್ ಯಾಕೆ ಮಾತಾಡಿದ್ರಂತ ಮೊದಲು ಹೇಳಿ, ನನಗೆ ಕೆಲಸ ಇದೆ ಎಂದವಳು ಒಂದೇ ಸಮನೆ ಅವನಿಗೆ ಬೈಯಲು ಶುರು ಮಾಡಿದರೆ ಪೆಚ್ಚಾಗಿ ಹೋಗಿದ್ದನು ಆಕಾಶ್. ಆಯ್ತಾ, ಎಲ್ಲ ಮುಗಿತಾ ಅಥವಾ ಇನ್ನೂ ಏನಾದರೂ ಬಾಕಿ ಇಟ್ಟಿದ್ದೀರಾ? ಹಾಗೇನಾದ್ರೂ ಇದ್ರೆ ಅದನ್ನು ಮುಗಿಸ್ಕೊಂಡು ಬಿಡಿ. ಅಲ್ಲ ರೀ ಅಂಜಲಿ ಅವರೇ, ನಿಮ್ದೇನು ಬಾಯಿನ ಅಥವಾ ಬೊಂಬಾಯಿನ? ಎಷ್ಟು ಬೈತೀರಾ? ಇದನ್ನೆಲ್ಲ ಯಾವ ಕೋಚಿಂಗ್ ಸೆಂಟರ್ನಲ್ಲಿ ಕಲಿತುಕೊಂಡ್ರಿ ಎಂದು ಅವಳನ್ನು ಕೆಣಕುವಂತೆ ನಕ್ಕು ಕೇಳಿದರೆ ಮೊದಲೇ ಕೋಪದಲ್ಲಿ ಇದ್ದವಳ ಕೋಪ ಉತ್ತುಂಗಕ್ಕೆ ಏರಿತು. ಈಗ ಫೋನ್ ಯಾಕೆ ಮಾಡಿದಿರಂತ ಮೊದಲು ಹೇಳಿ, ಆಮೇಲೆ ಯಾವ ಕೋಚಿಂಗ್ ಕ್ಲಾಸ್ ಅಂತ ಹೇಳ್ತೀನಿ ಎಂದಿದ್ದಳು. ಫೋನ್ ಮಾಡೋಕ್ಕೆ ರೀಸನ್ ಬೇಕಾ? ಸುಮ್ಮನೆ ಮಾತಾಡಬೇಕನ್ನಿಸ್ತು, ಅದಕ್ಕೆ ಕಾಲ್ ಮಾಡಿದೆ ಎಂದವನ ಮಾತು ಮುಗಿಯುವ ಮುನ್ನವೇ ಕರೆ ತುಂಡರಿಸಿದವಳು, ಮೊದಲು ಈ ಫೋನ್ ಕಂಡು ಹುಡುಕಿದವನ ತಲೆ ಮೇಲೆ ಕಲ್ಲು ಎತ್ತಿ ಹಾಕಿ ಬಿಡಬೇಕು. ಈ ಆಕಾಶ್ ಅವರು ಯಾಕೋ ಒಂಥರ ವಿಚಿತ್ರವಾಗಿ ಆಡೋಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ಫೋನ್ ಮಾಡಿದ್ದು ಅಲ್ಲದೆ ರೀಸನ್ ಬೇರೆ ಬೇಕಾ ಫೋನ್ ಮಾಡೋಕೆ ಅಂತ ಹೇಳ್ತಾ ಇದ್ದಾರೆ. ಅದಕ್ಕೇ ನಾನು ಕಾಲ್ ಕಟ್ ಮಾಡಿದ್ದು. ಈಗ ಕೇಳಿ ಯಾಕೆ ಕಾಲ್ ಕಟ್ ಮಾಡಿದ್ದಂತ, ಆಗ ನಾನು ಹೇಳ್ತೀನಿ ಕಾಲ್ ಕಟ್ ಮಾಡೋಕ್ಕೆ ರೀಸನ್ ಬೇಕಾ, ಕಾಲ್ ಕಟ್ ಮಾಡಬೇಕನ್ನಿಸ್ತು ಮಾಡಿದೆ ಅಂತ ಎಂದು ಹೇಳಿಕೊಂಡವಳು ಆಫೀಸಿನ ಒಳ ಹೊಕ್ಕರೆ ಅತ್ತ ಕಡೆಯಿಂದ ಆಕಾಶ್ ಕೊನೆಗೂ ಕಾಲ್ ಕಟ್ ಮಾಡೇ ಬಿಟ್ರಾ, ಇರಲಿ, ಲವ್ನಲ್ಲಿ ಇದೆಲ್ಲ common, take it easy Akash ಎಂದು ತನ್ನಲ್ಲೇ ಹೇಳಿ ನಕ್ಕಿದ್ದನು.
ಅವಿನ್, ನಿನ್ನ ಹತ್ರ ಒಂದು ವಿಷಯ ಹೇಳೋಕಿತ್ತು ಕಣೋ ಎಂದು ಅನ್ನ ಬಡಿಸುತ್ತಲೇ ನುಡಿದ ಪದ್ಮಿನಿ ಅವರಿಗೆ, ಅದೇನಂತ ಹೇಳಿ ಅಮ್ಮ ಎಂದು ಊಟ ಮಾಡುತ್ತಲೇ ಉಸುರಿದ್ದನು ಅವಿನ್. ಅದೇನಂತ ನಾನು ಹೇಳಲ್ಲ, ನಿನ್ನ ಅಪ್ಪನೇ ಹೇಳ್ತಾರೆ, ಯಾಕಂದರೆ ನನಗೂ ಆ ವಿಷಯ ಯಾವುದೂ ಗೊತ್ತಿಲ್ಲ ಎಂದವರು ಪತಿಯ ಕಡೆ ತಿರುಗಿ, ರೀ ಅದೇನು ವಿಷಯ ಅಂತ ಈಗಲೇ ಪ್ರಸ್ತಾಪ ಮಾಡಿಬಿಡಿ, ಈಗ ಅವನು ಫ್ರೀ ಆಗಿ ಇದ್ದಾನಲ್ಲ ಎಂದಿದ್ದರು. ಅಪ್ಪ ಅಮ್ಮ ಅದೇನೋ ವಿಷಯ ಅಂತಿದ್ದಾರಲ್ಲ, ಅದೇನಂತ ಹೇಳಿ, ಏನಾದರೂ ಸಮಸ್ಯೆನಾ ಎಂದು ಗಾಬರಿಯಿಂದ ಕೇಳಿದವನಿಗೆ, ಗಾಬರಿ ಪಟ್ಕೊಳ್ಳುವಂಥದ್ದು ಏನೂ ಇಲ್ಲ ಕಣು, ಸಿಂಪಲ್ ಮ್ಯಾಟರ್. ಅದೇನೆಂದರೆ ನಾಳೆ ಒಂದು ಪಾರ್ಟಿ ಅರೇಂಜ್ ಮಾಡಿದ್ದೀನಿ. ನಿನ್ನ ಮತ್ತೆ ಆರಾಧ್ಯ ಮದುವೆನೂ ಗಡಿಬಿಡಿಯಿಂದ ಆಗೋಯ್ತು. ನಿನ್ನ ಮದುವೆಗೆ ನನ್ನ ಎಲ್ಲ ಫ್ರೆಂಡ್ಸ್ಗಳನ್ನು ಇನ್ವೈಟ್ ಮಾಡಬೇಕಂತೆಲ್ಲ ಅಂದ್ಕೊಂಡಿದ್ದೆ, ಆದರೆ ಅದಕ್ಕೆ ನೀನು ಅವಕಾಶನೇ ಕೊಡಲಿಲ್ಲ. ಸಿಂಪಲ್ ಆಗಿ ಮದುವೆ ಆಗಿಬಿಟ್ಟೆ, ನನ್ನ ಫ್ರೆಂಡ್ನೆಲ್ಲ ಕರೆಯೋಕ್ಕಾಗಲಿಲ್ಲ. ಅದಕ್ಕೆ ನಾಳೆ ಒಂದು ಸಿಂಪಲ್ ಆಗಿ ಪಾರ್ಟಿ ಇಡೋಣ ಅಂತ ಮನೇಲಿ, ಜೊತೆಗೆ ಫ್ರೆಂಡ್ಸ್ ಕೂಡ ಬರ್ತಾ ಇದ್ದಾರೆ, ನನ್ನ ಮುದ್ದಿನ ಸೊಸೆನ ಅವರಿಗೆಲ್ಲ ಇಂಟ್ರೊಡ್ಯೂಸ್ ಮಾಡಿಕೊಡೋಣ ಅಂತ ಎಂದಿದ್ದರು ಪೂರ್ಣಚಂದ್ರ. ಅವರ ಮಾತು ಕೇಳಿ ಪದ್ಮಿನಿ ಅವರ ಕಣ್ಣುಗಳು ಖುಷಿಯಿಂದ ಅರಳಿದರೆ ಇತ್ತ ಕಡೆ ಅವಿನ್ ಮತ್ತು ಆರಾಧ್ಯರ ಮುಖ ಬಿಳಿಚಿಕೊಂಡು ಬಿಟ್ಟಿತು. ಪೆಚ್ಚಾಗಿ ಒಬ್ಬರ ಮುಖ ಒಬ್ಬರು ನೋಡಿಕೊಂಡರು. ರೀ, ಎಂಥ ಒಳ್ಳೆ ಸುದ್ದಿ ಹೇಳಿದ್ರಿ, ಖಂಡಿತ ಪಾರ್ಟಿ ಮಾಡೋಣ, ಬೇಕಾದರೆ ಬಂದವರಿಗೆಲ್ಲ ನಾನೇ ನನ್ನ ಕೈಯಾರೆ ರುಚಿ ರುಚಿಯಾದ ಅಡುಗೆ ಮಾಡಿ ಹಾಕ್ತೀನಿ ಎಂದು ಖುಷಿಯಿಂದ ಹೇಳಿದವರು, ಅವಿ ಇದಕ್ಕೆ ನೀನೇನಂತೀಯ, ಆರಾಧ್ಯ ನಿಂಗೂ ಒಪ್ಪಿಗೆ ತಾನೆ ಎಂದು ಅವಳತ್ತ ಕೇಳಿದರೆ ಅವಳು ಪ್ರಶ್ನಾರ್ಥಕವಾಗಿ ಅವಿನ ಕಡೆ ನೋಡಿದ್ದಳು. ಅಪ್ಪ ಏನಿದು, ಮೊನ್ನೆ ತಾನೇ ಮದುವೆ ಅಂದ್ರಿ, ಈಗ ಇದ್ದಕ್ಕಿದ್ದ ಹಾಗೆ ಪಾರ್ಟಿ ಅಂತಿದ್ದೀರಾ? ಆಗಲ್ಲಪ್ಪ, ನಾಳೆ ಆಫೀಸ್ನಲ್ಲಿ ಒಂದು ಇಂಪಾರ್ಟೆಂಟ್ ಮೀಟಿಂಗ್ ಇದೆ, ಜೊತೆಗೆ ಒಬ್ಬರು ಕ್ಲೈಂಟ್ನ ಮೀಟ್ ಮಾಡೋಕ್ಕಿದೆ. ಇಷ್ಟೆಲ್ಲ ಕೆಲಸ ಇರುವಾಗ ನಾನು ಪಾರ್ಟಿಗೆ ಬರೋಕ್ಕಾಗಲ್ಲ. ಬೇಕಿದ್ರೆ ನಿಮ್ಮ ಖುಷಿಗೆ ನಿಮ್ಮ ಫ್ರೆಂಡ್ಸ್ನ ಇನ್ವೈಟ್ ಮಾಡಿ ನಿಮ್ಮ ಸೊಸೆ ಜೊತೆ ಪಾರ್ಟಿನ ಎಂಜಾಯ್ ಮಾಡಿ, ಆದರೆ ನನ್ನನ್ನು ಮಾತ್ರ ಫೋರ್ಸ್ ಮಾಡಬೇಡಿ ಎಂದು ಹೇಳಿ ತಟ್ಟೆಯಲ್ಲೇ ಕೈ ತೊಳೆದು ಹೊರಡಲು ಅನುವಾದವನನ್ನು, ಅಯ್ಯೋ ಇದೊಳ್ಳೆ ಕತೆ ಆಯ್ತಲ್ಲ ಅವಿ, ಪಾರ್ಟಿ ಅರೇಂಜ್ ಮಾಡಿರೋದು ನಾವು ಎಂಜಾಯ್ ಮಾಡೋಕ್ಕಲ್ಲ, ನಿನ್ನನ್ನು ಮತ್ತೆ ನಮ್ಮ ಮುದ್ದು ಸೊಸೆನ ಪರಿಚಯ ಮಾಡಿಕೊಡೋದಕ್ಕೆ. ಹಾಗಾಗಿ ಈ ಪಾರ್ಟಿ ಕೇಂದ್ರ ಬಿಂದುವೇ ನೀವಿಬ್ರು. ನೀನೇನು ಬರಲ್ಲ ಹೋಗಲ್ಲ ಅನ್ನೋದು, ಇಷ್ಟಕ್ಕೂ ಪಾರ್ಟಿ ಇಟ್ಕೊಂಡಿರೋದು ಸಂಜೆ, ನಿನ್ನ ಆಫೀಸ್ ಕೆಲಸ ಏನೇನೆಲ್ಲ ಇದೆಯೋ ಅದನ್ನೆಲ್ಲ ಬೆಳಿಗ್ಗೆನೆ ಮುಗಿಸಿ ಬೇಗ ಬಂದ್ಬಿಡು ಎಂದು ಮಗನಿಗೆ ಆಜ್ಞೆ ಮಾಡಿದ್ದರು ಪದ್ಮಿನಿಯವರು. ಅವರ ಮಾತಿಗೆ ಹಣೆ ತೀಡಿಕೊಂಡವನು, ಅಮ್ಮ ಪ್ಲೀಸ್ ಟ್ರೈ ಟು ಅಂಡರ್ಸ್ಟ್ಯಾಂಡ್, ನೀವಿಬ್ರು ಯಾಕೆ ನನ್ನನ್ನು ಅರ್ಥ ಮಾಡ್ಕೊಳ್ಳಲ್ಲ ಎಂದವನ ಮಾತು ಮುಗಿಯುವ ಮುನ್ನವೇ, ನೋ ಮೋರ್ ಕ್ವೆಶ್ಚನ್, ನಾನು ಹೇಳಿದ ಮೇಲೆ ಮುಗೀತು, ನಮ್ಮನ್ನು ಸ್ವಲ್ಪ ಅರ್ಥ ಮಾಡ್ಕೊ, ಏನೇ ಆದರೂ ನೀನು ನಾಳೆ ಮನೆಗೆ ಬೇಗ ಬರ್ತೀಯಾ, ಬರಬೇಕು, ಬಂದು ನಮ್ಮ ಜೊತೆ ಪಾರ್ಟಿ ಅಟೆಂಡ್ ಮಾಡ್ತೀಯ, ಈಗ ಹೋಗಿ ನೆಮ್ಮದಿಯಾಗಿ ಮಲಗು, ಗುಡ್ ನೈಟ್ ಎಂದು ಉತ್ತರಿಸಿದ್ದರು ಪದ್ಮಿನಿ. ತಾಯಿಯ ಜೊತೆ ಇನ್ನೂ ವಾದಿಸಲು ಸಾಧ್ಯವಿಲ್ಲ ಎಂದುಕೊಂಡವನು ಮುಖ ತುಂಬಿಸಿಕೊಳ್ಳುತ್ತಲೇ ರೂಮಿನ ಕಡೆ ಹೆಜ್ಜೆ ಹಾಕಿದರೆ ಮಗನನ್ನು ಕಂಡು ನಗು ಒತ್ತರಿಸಿ ಬಂದಿತ್ತು ಆ ದಂಪತಿಗಳಿಗೆ. ಆದರೆ ಆರಾಧ್ಯ ಪಂಜರದಲ್ಲಿಟ್ಟ ಅರಗಿಣಿಯಂತೆ ಆಗಿ ಹೋಗಿದೆ ಅವಳ ಪರಿಸ್ಥಿತಿ. ಆರಾಧ್ಯ, ನಿಂಗೂ ಒಪ್ಪಿಗೆ ಅಲ್ವೇನಮ್ಮ ಎಂದು ಕೇಳಿದ ಪದ್ಮಿನಿ ಅವರಿಗೆ, ಅವಿನವರ ಒಪ್ಪಿಗೆನೇ ನನ್ನ ಒಪ್ಪಿಗೆ ಅತ್ತೆ, ನಿಮ್ಮ ಖುಷಿನೇ ನಮ್ಮ ಖುಷಿ ಎಂದು ಹೇಳಿ ಮತ್ತೊಮ್ಮೆ ಅತ್ತೆ ಮಾವನ ಮನಸ್ಸು ಕದ್ದಿದ್ದಳು. ಅವಳ ಮಾತು ಕೇಳಿ ಆ ಹಿರಿಯ ಜೀವಗಳ ಮುಖದಲ್ಲಿ ನಗು ಅರಳಿತ್ತು. ಮುಂದುವರಿಯುವುದು.